Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಆರಂಭಿಸೋಣ. ಇವತ್ತಿನ ವಿಚಾರ ಜೀವನದ ಬಗ್ಗೆ. ಜೀವನ ಅನ್ನೋದು ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ. ಜೀವನದಲ್ಲಿ ಒಬ್ಬೊಬ್ಬರಿಗೆ ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಇರುತ್ತೆ ಅಂತ ಅನ್ಕೊತೀವಿ, ಒಬ್ಬೊಬ್ಬರಿಗೆ ಕಡಿಮೆ ಇದೆ ಅಂತ ಅನಿಸುತ್ತೆ. ಬೇರೆಯವ್ರನ್ನ ನೋಡಿದಾಗ ಅಪ್ಪ ಅವ್ರ ಜೀವನ ಚೆನ್ನಾಗಿದೆ ನನ್ನ ಜೀವನಕ್ಕೆ ಕಂಪೇರ್ ಮಾಡಿದ್ರೆ, ಈ ಥರ ಎಲ್ಲ ಯೋಚನೆಗಳನ್ನು ಮಾಡ್ಕೊತಾನೇ ಜೀವನ ಕಳಿತೀವಿ ವಿನಃ ಆ ಪ್ರಾಬ್ಲಮ್ಗೆ ಸಲ್ಯೂಷನ್ ಏನು ಅಂತ ಅನ್ನೋದನ್ನ ಬೇರೆ ಕಡೆನೇ ಹುಡುಕ್ತಾ ಇರ್ತೀವಿ. ಆ ಪ್ರಾಬ್ಲಮ್ಗೆ ಸಲ್ಯೂಷನ್ ಆಚೆ ಎಲ್ಲೂ ನಿಮಗೆ ಸಿಗೋದಿಲ್ಲ, ನಿಮ್ಮಲ್ಲೇ ಸಿಗುತ್ತೆ. ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳುವಂಥದ್ದು, ಅತಿಯಾಗಿ ಯೋಚನೆ ಮಾಡುವಂಥದ್ದು, ಅಥವಾ ಈ ಯೋಚನೆಗಳಿಂದ ಏನಾಗ್ತಾ ಇರುತ್ತೆ ಅಂತಂದರೆ ನಮ್ಮ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ, ನಮಗೆ ನಿದ್ದೆ ಬರ್ತಾ ಇರುವಂಥದ್ದಿಲ್ಲ, ಮತ್ತು ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ಮನಸ್ಸಿಗೆ ಶಾಂತಿ ಸಿಗೋದಿಲ್ಲ. ಹೀಗೆ ಹೇಳ್ತಾ ಹೋದರೆ ಎಲ್ಲ ಪ್ರಾಬ್ಲಮ್ಗೂ ಕೂಡ ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಪ್ರಾಬ್ಲಮ್ಸ್ ಬಗ್ಗೆ ಮಾಡುವಂತಹ ಯೋಚನೆನೇ ಅಂತ ಹೇಳಬಹುದು. ಹಾಗಾದರೆ ಜೀವನಕ್ಕೆ ಅಥವಾ ಜೀವನ ಮಾಡೋದಕ್ಕೆ ಟೆಕ್ನಿಕ್ಸ್ ಇದೆಯಾ? ಖಂಡಿತ ಇದೆ. ಆ ಟೆಕ್ನಿಕ್ಗಳನ್ನು ನಾವು ಫಾಲೋ ಮಾಡಿದ್ರೆ, ಸೂತ್ರಗಳನ್ನು ಫಾಲೋ ಮಾಡಿದ್ರೆ ನಮ್ಮ ಜೀವನದಲ್ಲಿ ತುಂಬಾ ವ್ಯತ್ಯಾಸಗಳನ್ನು ನಾವು ಕಾಣಬಹುದು. ಹಾಗಾದರೆ ಏನು ಆ ಪ್ರಾಬ್ಲಮ್ಸ್ಗೆ ಸಲ್ಯೂಷನ್ಸ್ ಅಥವಾ ಸೂತ್ರಗಳು ಏನೇನು, ಇದನ್ನು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಜೀವನ ಬದಲಾಗುತ್ತಾ? ಖಂಡಿತವಾಗ್ಲೂ ಬದಲಾಗುತ್ತೆ. ನೀವು ನಂಬಬೇಕು, ನಿಮ್ಮಲ್ಲಿ ನೀವು ಪರಿವರ್ತನೆ ತೊಗೊಂಬರ್ಬೇಕು. ಹಾಗಾದರೆ ಏನೇನೆಲ್ಲ ಚೇಂಜಸ್ನ ಮಾಡ್ಕೋಬೇಕು? ಫಸ್ಟ್ ಅಂತ ಹೇಳೋದಾದರೆ ಮೈಂಡ್ your own business ಅಂತ ಹೇಳ್ಬಹುದು. ಹೌದು, ನೀವು ಕೇಳಿದ ಕರೆಕ್ಟು. ಫಸ್ಟ್ ನಿಮ್ಮ ಕೆಲಸ ಏನಿದೆ ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು. ಇವ್ರು ಹಾಗಂತೆ ಅವ್ರು ಹೀಗಂತೆ ಅವಶ್ಯಕತೆ ಇಲ್ಲ. ನಿಮ್ದು ಏನು ಕೆಲಸ ಇರುತ್ತೋ ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ, ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನೋದು ಶುರುವಾಗ್ತಾ ಬರುತ್ತೆ. ಇದಾದ ನಂತರ ಹೇಳೋದಾದರೆ, ನಿಮ್ಮ ಪ್ರಾಬ್ಲಮ್ ಇದೆ ಅಂತಂದರೆ ಫಸ್ಟು ನಿಮ್ಮ ಪ್ರಾಬ್ಲಮ್ಗೆ ಸಲ್ಯೂಷನ್ನ ಕಂಡುಹಿಡ್ಕೋಬೇಕು, ಬೇರೆಯವರ ಪ್ರಾಬ್ಲಮ್ಗೆ ಸಲ್ಯೂಷನ್ನ ಕಂಡುಹಿಡ್ಕೊತ ಕೂತ್ಕೊಳೋದು ಅಲ್ಲ. ಇನ್ನು ಹೇಳೋದಾದರೆ, don't make other problems to your problems. So ಬೇರೆಯವರ ಪ್ರಾಬ್ಲಮ್ನ ನಿಮ್ಮ ಪ್ರಾಬ್ಲಮ್ ಅಂತ ಅಂದ್ಕೊಳೋದನ್ನು ಕಡಿಮೆ ಮಾಡಬೇಕು ನೀವು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಅನಿಸುತ್ತೆ, ಓಕೆ ನಾವು ಬೇರೆಯವ್ರ ಪ್ರಾಬ್ಲಮ್ನ ಸಲ್ಯೂಷನ್ ಮಾಡ್ಬೋದು ಅಂತ. ಒಂದು ಸಲ ಯೋಚನೆ ಮಾಡಿ, ನಿಮ್ಮ ಪ್ರಾಬ್ಲಮ್ಗೆ ನೀವು ಸಲ್ಯೂಷನ್ನ ಕಂಡುಕೊಂಡಿದ್ದೀರಾ? ನಿಮ್ಮ ಜೀವನದಲ್ಲಿ ಎಲ್ಲ ಪ್ರಾಬ್ಲಮ್ಗೂ ಸಲ್ಯೂಷನ್ ಸಿಕ್ಕಾಗಿದೆಯಾ? ಒಂದು ಸಲ ಯೋಚನೆ ಮಾಡಿ. ಬೇರೆಯವ್ರ ಪ್ರಾಬ್ಲಮ್ಗೆ ಸಲ್ಯೂಷನ್ ಕೊಡಬೇಕು ಅಂತಂದರೆ ನಮ್ಮ ನಾಲೆಡ್ಜು ಎಕ್ಸ್ಟ್ರೀಮಲ್ಲಿರಬೇಕು. ಸೊ ಹಾಗಾದರೆ ಏನು ಮಾಡಬೇಕು? ನಾವು ಯಾರಿಗೂ ಸಹ ಇಲ್ಲಿ ನೀನು ಈ ಥರ ಇರು, ನೀನು ಈ ಥರ ಇರು ಅವಶ್ಯಕತೆ ಇಲ್ಲ. ಫಸ್ಟು ನಮ್ಮಲ್ಲಿ ನಾವು ಬದಲಾವಣೆಗಳನ್ನು ತಂದುಕೋಬೇಕು. ಇದಾದ ನಂತರ ಏನು ಮಾಡಬೇಕು ಅಂತ ಹೇಳೋದಾದರೆ, ನಾವು ಹೊಂದಿರಬೇಕು. ಅಥವಾ ಬೇರೆ ಯಾರೋ ತಪ್ಪು ಮಾಡಿರ್ತಾರೆ ನಮ್ಮ ಜೀವನದಲ್ಲಿ, ಅವರಿಂದ ನಮಗೆ ತುಂಬಾ ಬೇಸರವಾಗ್ತಾ ಇದೆ ಅಂತ ಅನ್ನೋದಾದರೆ ಅವರನ್ನು ಕ್ಷಮಿಸುವಂತಹ ಗುಣವನ್ನು ನಾವು ನಮ್ಮ ಜೀವನದಲ್ಲಿ ಬೆಳೆಸ್ಕೋಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಮತ್ತೆ ಆ ವಿಚಾರವಾಗಿ ನಾವು ಯೋಚನೆ ಮಾಡಿ ಮಾಡಿ ನಮಗೇ ಗೊತ್ತಿಲ್ಲದಂಗೆ ಆ ವಿಚಾರ ನಮ್ಮೊಳಗೆ ಸೇರಿಕೊಂಡು ನಮ್ಮಲ್ಲಿ ಹೊಸತನ್ನು ತರೋದಕ್ಕೆ ಬಿಡೋದೇ ಇಲ್ಲ. ಸೊ ಈಗ ಯೋಚನೆ ಮಾಡಿ, ಬೇರೆಯವ್ರನ್ನ ಕ್ಷಮಿಸಿ ನೀವು ಮುಂದಕ್ಕೆ ಹೋಗೋದು ಬೆಸ್ಟಾ ಅಥವಾ ಆ ಬರ್ಡನ್ನು ಹೊತ್ತುಕೊಂಡು ಜೀವನದಲ್ಲಿ ಹೋಗೋದು ಮುಖ್ಯನಾ ಅಂತ ಅಂದ್ಬಿಟ್ಟು ಇದರಿಂದನೂ ಸಹ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ನೀವು ಕಾಣಬಹುದು. ನಾಲ್ಕನೇದಾಗಿ ಬೇರೆಯವರಿಗೆ ಸಹಾಯವನ್ನು ಮಾಡೋದಕ್ಕೆ ಹೋಗುವಂಥದ್ದು. ಸಹಾಯ ಅಂತ ಹೇಳೋದಾದರೆ ನಾವೇನು ಅಂದ್ಕೊಂಡ್ಬಿಡ್ತೀವಿ, ಓಕೆ ನಾವು ಏನಾದ್ರು ಹೇಳೋದಾದರೆ ಸಹಾಯ ಕೇಳಿದವ್ರಿಗೆ ಮಾತ್ರ ಮಾಡಬೇಕು ಅಂತ. ಸೊ ಯಾರಿಗೆ ಸಹಾಯದ ಅವಶ್ಯಕತೆ ಇರುತ್ತೆ ಅವರು ಕೇಳ್ತಾರೆ ನಿಮ್ಮ ಹತ್ರ ಬಂದ್ಬಿಟ್ಟು, ನೋಡಿ ನನಗೆ ಈ ಥರ ಪ್ರಾಬ್ಲಮ್ ಇದೆ, ನನ್ನ ಪ್ರಾಬ್ಲಮ್ಗೆ ಸಲ್ಯೂಷನ್ನ ಕೊಡಿ ಅಂತ. ಆವಾಗ ಮಾತ್ರ ನೀವು ಸಹಾಯವನ್ನು ಮಾಡಬೇಕು. ಕೇಳ್ದಲೇ ನಾವೇ ಸಹಾಯ ಮಾಡೋದಕ್ಕೆ ಹೋದರೆ ನಿಮಗೂ ಗೊತ್ತು ಏನೇನೆಲ್ಲ ಪ್ರಾಬ್ಲಮ್ಗಳು ಅನುಭವಿಸ್ಬೇಕಾಗತ್ತೆ ಅಂತ. ಸೊ ಹಾಗಾದರೆ ಇವತ್ತಿನಿಂದ ಯಾರಾದರೂ ನಿಮಗೆ ಪ್ರಾಬ್ಲಮ್ ಅಂತ ಕೇಳಿ ಅಥವಾ ನೀವು ಸಲ್ಯೂಷನ್ ಕೊಡುವಂತಹ ಸ್ಥಾನದಲ್ಲಿ ಇದ್ದೀರಾ ಅಂತ ಅನ್ನೋದಾದರೆ ಮಾತ್ರ ನೀವು ಬೇರೆಯವರಿಗೆ ಸಲ್ಯೂಷನ್ನ ಕೊಡಿ. ಇಲ್ಲ ಅಂತಂದರೆ ಫಸ್ಟ್ ಹೇಳಿದ್ನಲ್ಲ ಸೂತ್ರ, ಮೈಂಡ್ your own business. ಐದನೇ ಸೂತ್ರ, ಯಾರಾದರೂ ನಿಮಗೆ ಇರಿಟೇಷನ್ ಮಾಡ್ತಾ ಇದ್ದಾರೆ, ಬೇಜಾರು ಮಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ ಅವ್ರ ಬಗ್ಗೆನೂ ಸಹ ಯೋಚನೆ ಮಾಡೋದನ್ನು ಬಿಟ್ಟು ಬಿಡಿ ಇವತ್ತಿಂದನೇ. ಇದರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಶುರುವಾಗುತ್ತೆ. ಅವರು ಏನೋ ಯೋಚನೆ ಮಾಡ್ತಾ ಇದ್ದಾರೆ, ಸೊ ನನ್ನನ್ನು ಬೈದರು ಅಥವಾ ನನ್ನ ಬಗ್ಗೆ ಏನೋ ನಿಂದನೆಗಳನ್ನು ಮಾಡಿದ್ದಾರೆ, ನನ್ನ ಬಗ್ಗೆ ತಪ್ಪು ಅಭಿಪ್ರಾಯನ ಇಟ್ಕೊಂಡಿದ್ದಾರೆ, ಈ ಥರ ನಾವು ಯೋಚನೆ ಮಾಡ್ಕೊತಾ ಕೂತ್ಕೊಂಡ್ರೆ ಬೇಡದೇ ಇರುವಂತಹ ವ್ಯಕ್ತಿಗೆ ಅಥವಾ ಬೇಡದೇ ಇರುವಂತಹ ಪದಗಳಿಗೆ ನಾವೇ ನಮ್ಮ ಮನಸ್ಸಿನಲ್ಲಿ ಜಾಗ ಕೊಟ್ಟಂಗಾಗತ್ತೆ. ಅದರಿಂದ ಏನು ಮಾಡಬೇಕು, ಆ ಪದಗಳಿಗಾಗಲಿ ಆ ಥರ ಮಾತಾಡಿರುವಂತಹ ವ್ಯಕ್ತಿಗಳಿಗಾಗಲಿ ನಮ್ಮ ಜೀವನದಲ್ಲಿ ಯಾವುದೇ ಸ್ಥಾನನ ಕೊಡುವಂತಹ ಅವಶ್ಯಕತೆ ಇಲ್ಲ. ಸೊ ಅವ್ರನ್ನೆಲ್ಲ ಫರ್ಗಿವ್ ಮಾಡಿ ನಮ್ಮ ಜೀವನ ಏನಿದೆ ಅದನ್ನು ಸಕ್ಸಸ್ಫುಲ್ಲಾಗಿ ನಮ್ಮ ಡೆಸ್ಟಿನೇಷನ್ ಏನಿದೆ ಅದನ್ನು ರೀಚ್ ಆಗೋದಕ್ಕೆ ಟ್ರೈ ಮಾಡಬೇಕೇ ವಿನಃ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಬೇಡವೇ ಬೇಡ, ಆ ಟಾಪಿಕ್ಕೇ ಬೇಡ. ಅದ್ರ ಬದಲು ಇದನ್ನು ಒಂದು 25 ದಿನ ನೀವು ಟ್ರೈ ಮಾಡಿ ನೋಡಿ. ಬೇರೆಯವ್ರ ಬಗ್ಗೆ ಮಾತಾಡ್ದಲೇ ನಿಮ್ಗೇನು ಬೇಕೋ ಅದ್ರ ಬಗ್ಗೆ ಮಾತಾಡ್ತಾ ನನಗೆ ಯಾವ ವಿಚಾರ ಸರಿ ಅನಿಸುತ್ತೋ ಅದನ್ನೇ ಫಾಲೋ ಮಾಡ್ತಾ ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ದೊಡ್ಡದಾದಂತಹ ಪರಿಣಾಮ ಬೀರುತ್ತೆ. ಇದರಿಂದ ನಿಮ್ಮ ಸಕ್ಸಸ್ಗೂ ಸಹ ಸಹಾಯ ಆಗುತ್ತೆ, ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ, ಆರೋಗ್ಯ ಚೆನ್ನಾಗಾಗೋದಕ್ಕೆ ಶುರುವಾಗುತ್ತೆ, ನಿಮ್ಮ ಮೈಂಡ್ನ ಬ್ಲಾಕೇಜಸ್ ಎಲ್ಲನೂ ಹೊರಟೋಗುತ್ತೆ. ಸೊ ಇದರಿಂದ ಇನ್ನೂ ಉಪಯೋಗಗಳಿದೆ, ಇದ್ರ ಬಗ್ಗೆ ಇನ್ನೂ ಡಿಸ್ಕಷನ್ ಮಾಡೋಣ. ಬಟ್ ಈ 5 ಸೂತ್ರಗಳನ್ನು ನಿಮ್ಮ ಜೀವನದಲ್ಲಿ ನೀವು ಫಾಲೋ ಮಾಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು.